ಹಾಯ್ ವಿದ್ಯಾರ್ಥಿಗಳೇ, ನಾನು ರುಕ್ಮಿಣಿ, Yashasvi Academy, Mysuru. ನಾನಿವತ್ತಿನ ದಿನ ಪಾಶ್ಚಾತ್ಯ ರಾಜಕೀಯ ಚಿಂತಕರು, ಇದು ರಾಜ್ಯಶಾಸ್ತ್ರದ ಒಂದು ಭಾಗ. ಅದರಲ್ಲಿ ನಾವು ಪಾಶ್ಚಾತ್ಯ ರಾಜಕೀಯ ಚಿಂತಕರ ಬಗ್ಗೆ ಅಧ್ಯಯನ ಮಾಡೋಣ. ಇದುವರೆಗೂ ನಾವು ಗೊತ್ತಿರೋ ಹಾಗೆ Plato, Aristotle, Thomas Hobbes, Machiavelli ಇರ್ಬೋದು, ಜಾನ್ ಲಾಕ್ ಇರ್ಬೋದು, ಗ್ರಾಮ್ಸ್ಕಿ ಇರ್ಬೋದು, ಇವ್ರುಗಳ ಬಗ್ಗೆ ನಾವು ಅಧ್ಯಯನ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಹೊಸ ಹೊಸ ರಾಜಕೀಯ ಚಿಂತಕರ ಬಗ್ಗೆ ನಾವು ಪ್ರಶ್ನೆಗಳು ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಹೊಸ ಹೊಸ ರಾಜಕೀಯ ಚಿಂತಕರು ರಾಜಕೀಯಕ್ಕೆ ಕೊಟ್ಟಂತಹ ಕೊಡುಗೆಗಳೇನು, ಅವರ ಒಂದು ರಾಜಕೀಯ ಚಿಂತನೆಗಳು ಯಾವ್ಯಾವ್ದು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಕನ್ಫ್ಯೂಷಿಯಸ್ ಬಗ್ಗೆ ನೋಡ್ಬೋದು, ಮನು ಬಗ್ಗೆ, Kautilya, Shukraniti Sara, Frantz Fanon, Hannah Arendt, Rosa Luxemburg, Friedrich Hayek, ಇಂತಹ ಒಂದು ಹೊಸ ಹೊಸ ರಾಜಕೀಯ ಚಿಂತಕರುಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋಣ. ಹಾಗಾದ್ರೆ ಮೊದಲನೇದಾಗಿ ನಾನು ಪ್ಲೇಟೋನ ಫಸ್ಟ್ ಇವ್ರುಗಳ ಬಗ್ಗೆ ನಾವು ಪ್ಲೇಟೋನ ಬಗ್ಗೆ ಡಿಸ್ಕಷನ್ ಮಾಡ್ತೇನೆ. ಯಾಕಂದ್ರೆ ಪ್ಲೇಟೋ ಪ್ರಥಮ ರಾಜಕೀಯ ಚಿಂತಕ ಅಂತಾನೆ ನಾವು ಅವರನ್ನ ಕರಿಬಹುದು. ಪ್ಲೇಟೋರವರನ್ನು ತತ್ವಜ್ಞಾನಿಗಳ ತತ್ವಜ್ಞಾನಿ, ತತ್ವಶಾಸ್ತ್ರದ ಪ್ರತೀಕ ಅಂತಾನೆ ನಾವು ಕರಿತೀವಿ. ಯಾಕಂದ್ರೆ ಅವರ ಒಂದು ಆದರ್ಶ ರಾಜ್ಯದ ಕನಸು ಹೇಗಿತ್ತಪ್ಪ ಅಂದ್ರೆ, ಪ್ಲೇಟೋ ಅಂದ ಕೂಡಲೇ ನಮಗೆ ಕಣ್ಮುಂದೆ ಬರೋದು ಅವರ ಒಂದು ಆದರ್ಶ ರಾಜ್ಯ. ಆದರ್ಶ ರಾಜ್ಯದಲ್ಲಿ ರಾಜ ಹೇಗಿರ್ಬೇಕು, ತತ್ವಜ್ಞಾನವನ್ನ ಪಡ್ಕೊಂಡಿರ್ಬೇಕು ಅನ್ನೋದೇ ಫಸ್ಟ್ ನಮ್ ಕಣ್ಮುಂದೆ ಬರ್ತಕ್ಕಂತ ಒಂದು ಟಾಪಿಕ್ ಆಗಿರುತ್ತೆ. ಹಾಗಾದ್ರೆ ನಾವಿಲ್ಲಿ ಪ್ಲೇಟೋರವರ ಜೀವನ ಮತ್ತು ಚರಿತ್ರೆಯನ್ನ ಮೊದಲು ನಾವು ತಿಳ್ಕೊಳ್ತಾ ಹೋಗೋಣ. ಹಾಗಾದ್ರೆ ಮೊದಲು ಪ್ಲೇಟೋರವರ ಬಗ್ಗೆ ಅಧ್ಯಯನ ಮಾಡೋಕ್ಕೂ ಮೊದಲು ಗ್ರೀಕ್ ದೇಶದ ಒಂದಿಷ್ಟು ಸಂಸ್ಕೃತಿಯನ್ನ ನಾವು ತಿಳ್ಕೊಳ್ಳೋಣ. ಹಾಗಾದ್ರೆ ಗ್ರೀಕ್ ದೇಶ ಬಹಳ ಚಿಕ್ಕ ರಾಷ್ಟ್ರವಾದ್ರೂ ಕೂಡ ಅಂತಹ ಚಿಕ್ಕ ರಾಷ್ಟ್ರದಲ್ಲಿ ಹುಟ್ಟಿದಂತಹ ವಿದ್ವಾಂಸರೆಲ್ಲ ಮಹನೀಯರಾಗಿದ್ರು. ಅಲ್ಲಿರ್ತಕ್ಕಂಥ ಮಹನೀಯರು ಗ್ರೀಕ್ ದೇಶದ ಸಂಸ್ಕೃತಿಯನ್ನ ಲೋಕವಿಖ್ಯಾತಗೊಳಿಸಿದ್ದಾರೆ. ಅಂತಹ ಒಂದು ಮಹಾನ್ ವಿದ್ವಾಂಸರಲ್ಲಿ ಪ್ಲೇಟೋ ಮತ್ತೆ ಅರಿಸ್ಟಾಟಲ್ ಗ್ರೀಕ್ ದೇಶವನ್ನ ಅಮರವನ್ನಾಗಿಸಿಗೊಳಿಸಿದ ಕೀರ್ತಿ ಪ್ಲೇಟೋ ಅರಿಸ್ಟಾಟಲ್ಗೆ ಸಲ್ಲುತ್ತೆ ಅಂತ ನಾವು ಹೇಳಬಹುದು. ಗ್ರೀಕ್ ದೇಶವನ್ನ ಪಾಶ್ಚಾತ್ಯ ಸಂಸ್ಕೃತಿಯ ತೊಟ್ಟಿಲು ಅಂತಾನೆ ನಾವು ಕರಿತೀವಿ. ಪ್ಲೇಟೋ ಕುರಿತು ನಾವು ಅವರ ಜೀವನವನ್ನ ನೋಡ್ತಾ ಹೋಗೋಣ. ಪ್ಲೇಟೋರವರು ಅಥೆನ್ಸ್ನ ಎಜಿನಾ ಎಂಬಲ್ಲಿ ಜನಿಸ್ತಾರೆ. ಅವರ ತಂದೆ ಅರಿಸ್ಟಾನ್, ತಾಯಿ ಪೆರಿಕ್ಟೋಯಿನ್. ಪ್ಲೇಟೋನ ನಿಜವಾದ ಹೆಸರು ಅರಿಸ್ಟೋಕ್ಲೀಸ್. ನಮಗೆ ಪ್ಲೇಟೋನ ಇನ್ನೊಂದು ಹೆಸರು ಏನು ಎಂಬುದು ಗೊತ್ತಿರಲೇಬೇಕಾಗುತ್ತೆ. ಹಾಗಾಗಿ ಪ್ಲೇಟೋನ ನಿಜವಾದ ಹೆಸರೇನು ಅಂತ ಕೇಳಿದಾಗ ಅರಿಸ್ಟೋಕ್ಲೀಸ್ ಅನ್ನೋದು ನೆನಪಿರ್ಬೇಕಾಗುತ್ತೆ. ಓಕೆ, ಪ್ಲೇಟೋ ಜನನವಾದ 2 ವರ್ಷಗಳ ನಂತರ ಅಥೆನ್ಸ್ನ ಜನರಲ್ ಯಾರು ಪೆರಿಕ್ಲಿಸ್ ಇರ್ತಾರಲ್ಲ, ಅವರು ಮರಣ ಹೊಂದುತ್ತಾರೆ.
ಆ ಸಂದರ್ಭದಲ್ಲಿ ಅಥೆನ್ಸ್ ಮತ್ತೆ ಸ್ಪಾರ್ಟಾದ ವಿರುದ್ಧ ಯುದ್ಧ ನಡೆಯುತ್ತೆ. ಅಥೆನ್ಸ್ ಸೋತ್ ಹೋಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅಥೆನ್ಸ್ ನಲ್ಲಿ ನಿರಂಕುಶ ಆಡಳಿತ ಜಾರಿಗೆ ಬರುತ್ತೆ. ನಾವೇನು ಟೈರನಿ ಅಂತ ಕರಿತೀವಿ, ನಿರಂಕುಶ ಆಡಳಿತ. ನಿರಂಕುಶ ಆಡಳಿತಪ್ಪ ಅಂದ್ರೆ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಅಧಿಕಾರ ಇದ್ದು ಆ ವ್ಯಕ್ತಿ ಸರ್ವರ ಹಿತಕ್ಕಾಗಿ ಆಡಳಿತ ನಡೆಸದೆ ತನ್ನ ಸ್ವಂತ ಹಿತಕ್ಕಾಗಿ ಆಡಳಿತ ನಡೆಸ್ತಾ ಹೋಗೋದನ್ನ ನಾವಿಲ್ಲಿ ನಿರಂಕುಶ ಆಡಳಿತ ಅಂತ ಹೇಳಿ ಕರಿತೀವಿ. ಈ ನಿರಂಕುಶ ಆಡಳಿತದಿಂದ ಅಲ್ಲಿ ದುರ್ವರ್ತನೆ ಆಡಳಿತ ಆರಂಭ ಆಗುತ್ತೆ. ಇದರಿಂದ ಪ್ಲೇಟೋ ಬಹಳ ದುಃಖ ಪ್ರಾಪ್ತರಾಗ್ತಾರೆ. ಅದಾದ ನಂತರ ಪ್ರಜಾಪ್ರಭುತ್ವ ಒಂದು ಆಡಳಿತ ಜಾರಿಗೆ ಬರುತ್ತೆ. ಆ ಪ್ರಜಾಪ್ರಭುತ್ವ ಆಡಳಿತ ಜಾರಿಗೆ ಬಂದ್ರು ಕೂಡ ಇವರು ಸ್ಯಾಟಿಸ್ಫೈ ಆಗಿರೋದಿಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ಕೂಡ ಒಂದು ದೊಂಬಿಯ ಸರ್ಕಾರ. ನಿರಂಕುಶ ಆಡಳಿತ ಆದ ನಂತರ ಪ್ರಜಾಪ್ರಭುತ್ವ ಆಡಳಿತ ಜಾರಿಗೆ ಬರುತ್ತೆ. ಪ್ರಜಾಪ್ರಭುತ್ವ ಆಡಳಿತ ಕೂಡ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ. ಇದು ಒಂದು ದೊಂಬಿಯ ಆಡಳಿತ ಆಗಿರುತ್ತೆ. ಆದ್ರಿಂದ ಪ್ಲೇಟೋ ಆ ಪ್ರಜಾಪ್ರಭುತ್ವವನ್ನ ವಿರೋಧಿಸ್ತಾನೆ. ಯಾಕೆ ವಿರೋಧಿಸ್ತಾನೆ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಪ್ರಜಾಪ್ರಭುತ್ವವನ್ನ ವಿರೋಧಿ ಮಾಡಿದ ಸಾಕ್ರೆಟಿಸ್ ಅಂತ ಹೇಳ್ಬಿಟ್ಟು ಸಾಕ್ರೆಟಿಸ್ನನ್ನ ಮರಣದಂಡನೆಗೆ ಗುರಿಪಡಿಸಲಾಗುತ್ತದೆ. ಸಾಕ್ರೆಟಿಸ್ ಗ್ರೀಕ್ ದೇಶದಲ್ಲಿ ಇರ್ತಕ್ಕಂಥ ಒಬ್ಬ ಮಹಾನ್ ಜ್ಞಾನಿ ಅಂತಾನೆ ನಾವು ಹೇಳ್ಬೋದು. ಪ್ಲೇಟೋಗೆ ಒಂದು 18-20 ವರ್ಷಗಳ ಆಸುಪಾಸಿನಲ್ಲಿ ಸಾಕ್ರೆಟಿಸ್ನ ಪರಿಚಯವಾಗುತ್ತೆ. ಅವರ ಒಂದು ಪ್ರಭಾವ ಬಹಳಷ್ಟು ಪ್ಲೇಟೋನ ಮೇಲೆ ಬೀಳುತ್ತೆ. ಯಾಕಂದ್ರೆ ಸಾಕ್ರೆಟಿಸ್ ಪ್ರಜಾಪ್ರಭುತ್ವ ವಿರೋಧಿ ಅನ್ನೋ ಭಾವನೆ ಅಲ್ಲಿನ ಒಂದು ಆಡಳಿತಕ್ಕೆ ಬರುತ್ತೆ. ಯಾಕಂದ್ರೆ ಸಾಕ್ರೆಟಿಸ್ನ ಉದ್ದೇಶ ಏನಿರುತ್ತೆ ಆಗ ಅಂದ್ರೆ ಜ್ಞಾನವನ್ನ ಶೋಧನೆ ಮಾಡೋದು. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ಬಿಟ್ಟು ಜ್ಞಾನವನ್ನ ಅವರು ಪದೇ ಪದೇ ಕೇಳ್ತಾ ಹೋದಾಗ ಇವ್ರ ಬಾಯಿಂದ ಯಾವ ರೀತಿ ಒಂದೇ ಉತ್ತರ ಬರುತ್ತಾ ಅಂತ ಹೇಳಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ್ದನ್ನ ಕೇಳ್ತಾ ಹೋಗ್ತಾರೆ. ಜೊತೆಗೆ ಇದು ನೋಡೋರ್ ಕಣ್ಣಿಗೆ ಹೇಗ್ ಕಾಣ್ತಾ ಇತ್ತು ಅಂದ್ರೆ ಪ್ರಜಾಪ್ರಭುತ್ವದ ವಿರುದ್ಧ ಎತ್ತು ಕಟ್ತಾ ಇದ್ದಾರೆ ಜನಗಳಿಗೆ ಅಂತ ಹೇಳ್ಬಿಟ್ಟು ಸಾಕ್ರೆಟಿಸ್ನಿಗೆ ಪ್ರಜಾಪ್ರಭುತ್ವ ವಿರುದ್ಧ ಆಪಾದನೆ ಮೇಲೆ ಆತನಿಗೆ ಮರಣದಂಡನೆಯನ್ನ ವಿಧಿಸಲಾಗುತ್ತದೆ. ಸಾಕ್ರೆಟಿಸ್ನ ಜ್ಞಾನ ಎಷ್ಟರ ಮಟ್ಟಿಗಿತ್ತಪ್ಪ ಅಂದ್ರೆ ಒಂದು ದಂತಕಥೆಯ ಪ್ರಕಾರ ಅಲ್ಲಿನ ಒಬ್ಬ ವ್ಯಕ್ತಿ ಸಾಕ್ರೆಟಿಸ್ ಮಹಾನ್ ಜ್ಞಾನಿ, ನಮ್ಗೆಲ್ಲ ಗೊತ್ತಿರೋ ಹಾಗೆ. ಅಂತಹ ಒಂದು ಜ್ಞಾನವಂತ ವ್ಯಕ್ತಿಯನ್ನ ಒಬ್ಬ ವ್ಯಕ್ತಿ ಹೋಗಿ ಕೇಳಿದಾಗ ಗ್ರೀಕ್ ದೇಶದಲ್ಲಿ ತುಂಬಾ ಬುದ್ಧಿವಂತ ವ್ಯಕ್ತಿ ಅಂದ್ರೆ ಅದು ನೀವೇ ಅಂತ ಹೇಳ್ತಾನೆ. ಆದ್ರೆ ಸಾಕ್ರೆಟಿಸ್ ಎಷ್ಟು ಸರಳವಾಗಿ ಉತ್ತರ ಕೊಡ್ತಾರೆ ಅಂದ್ರೆ ಗ್ರೀಕ್ ದೇಶದಲ್ಲಿ ಏನೂ ತಿಳಿದಿಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ನಾನೇ ಅಂತ ಹೇಳಿ ಉತ್ತರ ಕೊಡ್ತಾರೆ. ಇದರಿಂದ ಅವರ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಅವರ ಜ್ಞಾನ ಎಷ್ಟು ಆಳವಾಗಿತ್ತು ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ. ಇದರಿಂದ ಪ್ರಸಿದ್ಧ ಹೇಳಿಕೆ ಒಂದಿದೆ ಸಾಕ್ರೆಟಿಸ್ನ. ಯಾವ್ದಪ್ಪ ಅದು ಅಂದ್ರೆ virtue is knowledge, virtue is ಈ ವಿರ್ಚು is knowledge, ಸದ್ಗುಣವೇ ಜ್ಞಾನ, ಈ ಒಂದು ಹೇಳಿಕೆ ಪ್ಲೇಟೋನ ಮೇಲೆ ಅಪಾರವಾದ ಒಂದು ಪ್ರಭಾವವನ್ನು ಬೀರುತ್ತೆ. ಸದ್ಗುಣವೇ ಜ್ಞಾನ ಅನ್ನೋದು ಬಹಳ ಮುಖ್ಯವಾದ ಒಂದು ಹೇಳಿಕೆ ಇದು. ಇದು ಪ್ಲೇಟೋನ ಮೇಲೆ ಅಪಾರವಾದ ಒಂದು ಪ್ರಭಾವ ಬೀರುತ್ತೆ. ಇವರು ಸಾಕ್ರಟೀಸ್ ಯಾವುದೇ ಒಂದು ಕೃತಿಗಳನ್ನ ಬರೆಯೋದಿಲ್ಲ, ಆದರೆ ಪ್ಲೇಟೋ ತಮ್ಮ ಕೃತಿಗಳಲ್ಲಿ ಸಾಕ್ರಟೀಸ್ನನ್ನ ಅಮರನನ್ನಾಗಿಗೊಳಿಸಿದ ಕೀರ್ತಿ ಪ್ಲೇಟೋರವರಿಗೆ ಸಲ್ಲುತ್ತೆ. ಸಾಕ್ರಟೀಸ್ಗೆ ಮರಣದಂಡನೆ ವಿಧಿಸ್ತಾರೆ. ಇದರಿಂದ ಬೇಸತ್ತು ಸಾಕ್ರಟೀಸೇ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದರಿಂದ ಪ್ಲೇಟೋ ತುಂಬಾ ಮನನೊಂದು ಅಲ್ಲಿಂದ ಸಾಕ್ರಟೀಸ್ನ ಶಿಷ್ಯರ ಜೊತೆಗೂಡಿ ದೇಶಾಂತರ ಪರ್ಯಟನೆ ಹೊರಡ್ತಾರೆ. ಮೆಹರ್ ಎಂಬ ನಗರಕ್ಕೆ ಹೋಗ್ತಾರೆ. ಅಲ್ಲಿ ದೇಶ ದೇಶಗಳ ಒಂದು ಸಂವಿಧಾನಗಳ ನ್ಯೂನ್ಯತೆ ಏನಿದೆ, ಅಲ್ಲಿನ ಆಡಳಿತ ಹೇಗಿದೆ, ಆ ಆಡಳಿತದಲ್ಲಿರ್ತಕ್ಕಂಥ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ತಾರೆ. ಆ ರೀತಿ ಅಧ್ಯಯನ ಮಾಡಿದಾಗ ಕೊನೆಗೆ ಅವ್ರಿಗೆ ಫೈನಲಿ ಒಂದು ವಿಚಾರ ಕನ್ಕ್ಲೂಷನ್ ಬರ್ತಾರೆ, ಈಗಿರ್ತಕ್ಕಂಥ ಯಾವುದೇ ಆಡಳಿತ ಸರಿಯಾಗಿಲ್ಲ, ಆದ್ದರಿಂದ ಒಂದು ಆದರ್ಶ ರಾಜ್ಯ ಸ್ಥಾಪನೆ ಆಗ್ಬೇಕು. ಆ ಆದರ್ಶ ರಾಜ್ಯದಲ್ಲಿ ಸಾಕ್ರೆಟಿಸ್ನ ಹೇಳಿಕೆ ಏನಿದೆ, ವಿರ್ಚು is knowledge, ಆ ಒಂದು ಹೇಳಿಕೆಯ ಆಧಾರದ ಮೇಲೆ ತತ್ವಜ್ಞಾನಿಗಳು ಆಡಳಿತ ನಡೆಸಬೇಕು, ಅಥವಾ ಯಾರು ಆಡಳಿತ ನಡೆಸ್ತಾರೆ ಅವರು ತತ್ವಜ್ಞಾನವನ್ನು ಪಡೆದಿರ್ಬೇಕು ಅಂತ ಹೇಳಿ ಆ ಒಂದು ಕನ್ಕ್ಲೂಷನ್ಗೆ ಪ್ಲೇಟೋ ಬರ್ತಾರೆ. ಇದರಿಂದ ಆತ ದಶಕಗಳ ಕಾಲನೇ ದೇಶಾಂತರ ಪರ್ಯಟನೆ ಮಾಡಿ ಅಲ್ಲಿನ ದೇಶ ದೇಶಗಳ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಈ ಒಂದು ಕನ್ಕ್ಲೂಷನ್ಗೆ ಬಂದಿರ್ತಾರೆ. ಅದಾದ ನಂತರ ತತ್ವಜ್ಞಾನಿ ರಾಜರನ್ನ ತಾನೇ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಅಥೆನ್ಸ್ಗೆ ಹಿಂದಿರುಗಿ ಬರ್ತಾರೆ. ಅಥೆನ್ಸ್ಗೆ ಹಿಂದಿರುಗಿ ಬಂದ್ಬಿಟ್ಟು ಅಕಾಡೆಮಿ ಅಂತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಅಕಾಡೆಮಿ ಅಂತ ಶಿಕ್ಷಣ ಸಂಸ್ಥೆ 300 ಕ್ರಿಸ್ತಪೂರ್ವ 387ರಲ್ಲಿ ಅಕಾಡೆಮಿ ಅಂತಕ್ಕಂಥ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಇದು ಅಲ್ಲಿನ ಒಂದು ಸ್ಥಳೀಯ ನಗರವಾದ ಅಕ್ಯಾಡಮಸ್. ಈ ಅಕ್ಯಾಡಮಸ್ ಅಲ್ಲಿ ಸ್ಥಳೀಯ ನಗರ, ಒಬ್ಬ ಸಂತನ ಸಮಾಧಿಯ ಹೆಸರು ಅದು ಅಕ್ಯಾಡಮಸ್ ಅಂತಕ್ಕಂಥದ್ದು. ಆದ್ರಿಂದ ಅಲ್ಲಿ ಅಕಾಡೆಮಿ ಅಂತಕ್ಕಂಥ ಹೆಸರು ಬರೋದಕ್ಕೆ ಕಾರಣ ಆಗುತ್ತೆ. ಇದೊಂದು ಶಿಕ್ಷಣ ಸಂಸ್ಥೆಯಾಗಿತ್ತು. ಈ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ಲಾ ವಿಚಾರಗಳ ಕುರಿತು ಚರ್ಚೆ ಮಾಡಲಾಗುತ್ತದೆ. ಜ್ಯಾಮಿತಿ ಇರ್ಬೋದು, ಶಿಕ್ಷಣ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗ್ಬೋದು, ತರ್ಕಶಾಸ್ತ್ರ ಇರ್ಬೋದು, ತತ್ವಶಾಸ್ತ್ರ ಇರ್ಬೋದು, ಇತಿಹಾಸ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಈ ಎಲ್ಲಾ ವಿಚಾರಗಳನ್ನ ಇಲ್ಲಿ ತುಂಬಾ ಆಳವಾಗಿ ಅಧ್ಯಯನ ಮಾಡಲಾಗುತ್ತದೆ. ಇದರಿಂದ ಈ ಒಂದು ಅಕಾಡೆಮಿ ಸಂಸ್ಥೆಯಿಂದ ಒಬ್ಬ ತತ್ವಜ್ಞಾನಿ ರಾಜರನ್ನು ಸೃಷ್ಟಿ ಮಾಡಕ್ ಆಗದೇ ಇದ್ರು ಕೂಡ ಆ ಒಬ್ಬ ಮಹಾನ್ ತತ್ವಜ್ಞಾನಿ ಅರಿಸ್ಟಾಟಲ್, ಪ್ರಸಿದ್ಧ ಪಾಶ್ಚಾತ್ಯ ರಾಜಕೀಯ ಚಿಂತಕರು ಇವರೊಬ್ರು, ಇವರನ್ನ ಪ್ಲೇಟೋ ಹೊರಗ್ ತರೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಆದ್ರಿಂದ The academy ಅಂತಕ್ಕಂಥ ಶಿಕ್ಷಣ ಸಂಸ್ಥೆ ಒಂದು ದಶಕಗಳ ಕಾಲವರೆಗೆ ಜಾರಿಯಲ್ಲಿತ್ತು ಅಂತ ನಾವು ಹೇಳ್ಬೋದು. ಇದಿಷ್ಟು ಪ್ಲೇಟೋರವರ ಜೀವನ. ಅದ್ರ ಜೊತೆಗೆ ಸಾಕ್ರಟೀಸ್ ಯಾವುದೇ ಒಂದು ಗ್ರಂಥಗಳನ್ನು ಬರೀದೇ ಇರೋದ್ರಿಂದ ಪ್ಲೇಟೋ ತನ್ನ ಗ್ರಂಥಗಳಲ್ಲಿ ಸಾಕ್ರಟೀಸ್ನ ಒಂದು ಅಮರರನ್ನಾಗಿ ಗೊಳಿಸಿದ ಕೀರ್ತಿ ಪ್ಲೇಟೋನಿಗೆ ಸಲ್ಲುತ್ತದೆ. ಪ್ಲೇಟೋ ಕ್ರಿಸ್ತಪೂರ್ವ 347ರಲ್ಲಿ ನಿಧನರಾಗ್ತಾರೆ. ಓಕೆ, ಈಗ ಪ್ಲೇಟೋನ ಕೃತಿಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ನಾವು ಇದುವರೆಗೂ ನೋಡ್ಕೊಂಡ್ ಬಂದಿರೋ ಹಾಗೆ ಪ್ಲೇಟೋನ ಕೃತಿಗಳು ಅಂದ ಕೂಡಲೇ the Republic, the Statesman, the Laws ಮೂರು ಕೃತಿಗಳು ಮಾತ್ರ ಗೊತ್ತು. ಆದ್ರೆ ಪ್ಲೇಟೋ ಸಾಕಷ್ಟು ಕೃತಿಗಳನ್ನ ಬರೆದಿದ್ದಾರೆ. ಆ ಕೃತಿಗಳನ್ನ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡ್ಬೋದು. ಅದರಲ್ಲಿ ಪಾರ್ಟ್ 1 ಅಲ್ಲಿ ಅಪಾಲಜಿ, ಕ್ರೇಟೋ, ಯುಥಪ್ರೋ, ಗಾರ್ಗಿಯಸ್. ಭಾಗ 2ರಲ್ಲಿ Meno, Pythagoras, Symposium, the Republic, Phaedrus. ಇದರಲ್ಲಿ ಅತಿ ಮುಖ್ಯವಾದ ಗ್ರಂಥ ಯಾವುದು? The Republic. Okay, ಇನ್ನು ಭಾಗ 3ರಲ್ಲಿ ನೋಡೋದಾದ್ರೆ ನಾವು Parmenides, Theaetetus, Sophist, the Statesman. The Statesman ಕೂಡ ಅತಿ ಪ್ರಮುಖವಾದ ಗ್ರಂಥವನ್ನ ನಾವು ನೋಡ್ಬೋದು. ಇನ್ನು ಭಾಗ 4ರಲ್ಲಿ ಪೊಲಿಬಿಯಸ್, ಟಿಮಿಯಸ್, the loss. ಈ ಮೂರು ಪ್ರಮುಖ ಗ್ರಂಥಗಳು ಏನಿದೆ, the Republic, the Statesman, the Statesman, the Laws, ಈ ಮೂರು ಗ್ರಂಥಗಳು ಪ್ಲೇಟೋನ ಅತಿ ಪ್ರಮುಖ ಗ್ರಂಥಗಳು. ಈ ಮೂರು ಗ್ರಂಥಗಳಲ್ಲಿ ನಾವು ಆದರ್ಶ ರಾಜ್ಯದ ಬಗ್ಗೆ ನೋಡ್ತೀವಿ, ಮತ್ತೆ ಎರಡನೇ ಆದರ್ಶ ರಾಜ್ಯದ ಬಗ್ಗೆ ನೋಡ್ತೀವಿ. ಕೊನೆಗೆ the loss ಕೃತಿಯಲ್ಲಿ ಆದರ್ಶ ರಾಜ್ಯವನ್ನ ಬಿಟ್ಟು ವಾಸ್ತವಿಕ ಅಂಶಗಳ ಬಗ್ಗೆ ಆತ ಗಮನ ಕೊಡೋದನ್ನ ನಾವಿಲ್ಲಿ ನೋಡ್ತೀವಿ. ಹಾಗಾದ್ರೆ the republic ಪ್ರಮುಖ ಕೃತಿ, ಅವರ ಪ್ರಮುಖ ಗ್ರಂಥ ಹೇಳ್ಬೋದು. ಇದ್ರ ಬಗ್ಗೆ ನಾವು ನೋಡೋದಾದ್ರೆ ಈ ಗ್ರಂಥದಲ್ಲಿ ಆದರ್ಶ ರಾಜ್ಯದ ಬಗ್ಗೆ ವಿಸ್ತಾರವಾಗಿ ಇದರಲ್ಲಿ ಚರ್ಚೆ ಮಾಡಿರೋದನ್ನ ನಾವು ನೋಡ್ಬೋದು. ಆದರ್ಶ ರಾಜ್ಯ ಅಂದ ಕೂಡಲೇ ತತ್ವಜ್ಞಾನಿಗಳು ರಾಜರಾಗಬೇಕು ಅಥವಾ ರಾಜರಾದವರು ತತ್ವಜ್ಞಾನದ ಜ್ಞಾನವನ್ನು ಪಡ್ಕೊಂಡಿರ್ಬೇಕು. ಓಕೆ, ಇದರಲ್ಲಿ ಶಿಕ್ಷಣದ ಬಗ್ಗೆ ಹೇಳಿದ್ದಾರೆ, ನ್ಯಾಯದ ಬಗ್ಗೆ ಹೇಳಿದ್ದಾರೆ, ಮಹಿಳೆಯರ ಸಮಾನತೆ ಬಗ್ಗೆ ಹೇಳಿದ್ದಾರೆ. ಈ ಒಂದು ಗ್ರಂಥ ಎಷ್ಟು ಪ್ರಮುಖವಾದದ್ದು ಅಂತ ಅಂದ್ರೆ, ರೂಸೋ ಈ ಗ್ರಂಥದ ಕುರಿತಾಗಿ ಹೇಳ್ತಾರೆ, ಇದೊಂದು ಕೇವಲ ರಾಜಕೀಯ ಗ್ರಂಥವಾಗಿರದೆ ಶಿಕ್ಷಣಕ್ಕೆ ಸಂಬಂಧಿಸಿದ ಒಂದು ಅಮೂಲ್ಯವಾದ ಗ್ರಂಥ ಅಂತೇಳಿ ರೂಸೋ ಹೇಳ್ತಾರೆ. ಅದೇ ರೀತಿ ನಾವು ಇದರಲ್ಲಿ ನ್ಯಾಯದ ಕುರಿತಾಗಿ ವಿಚಾರ ಮಾಡಿರೋದನ್ನ ನಾವು ನೋಡ್ಬೋದು. The republic ಗ್ರಂಥದಲ್ಲಿ ನಾವು ನ್ಯಾಯ ಅಂದ ಕೂಡಲೇ ಫಸ್ಟ್ ನೆನಪಾಗದೆ ಪ್ಲೇಟೋ ಅರಿಸ್ಟಾಟಲ್ ನ್ಯಾಯದ ಬಗ್ಗೆ ಹೇಳಿದಾರೋ ಇಲ್ವಾ ಅನ್ನೋದು ನೆನಪಾಗಲ್ಲ. ಜಾನ್ ರಾಲ್ಸ್ ಬಗ್ಗೆ the theory of justice 1971, ಈ ಒಂದು ಗ್ರಂಥದಲ್ಲಿ ನಾವು ನ್ಯಾಯದ ಬಗ್ಗೆ ವಿಚಾರ ಮಾಡಿರೋದು ಫಸ್ಟ್ ಕಣ್ಮುಂದೆ ಬರುತ್ತೆ. ಆದ್ರೆ ಮೊದಲು ಹೇಳಿದ್ದು ಪ್ಲೇಟೋ, ಅದಾದ ನಂತರ ಅರಿಸ್ಟಾಟಲ್ ರವರು ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಅದಾದ ನಂತರ ಜಾನ್ ರಾಲ್ಸ್ ಅವರು ವಿಸ್ತಾರವಾಗಿ ಅವರ ಒಂದು ಗ್ರಂಥದಲ್ಲಿ ನ್ಯಾಯದ ಬಗ್ಗೆ ಚರ್ಚೆ ಮಾಡಿರೋದನ್ನ ನಾವು ನೋಡ್ಬೋದು. ಓಕೆ, ಅದಾದ ನಂತರ ಇದು the republic ಗ್ರಂಥ ಏನಿದೆ, ಆದರ್ಶ ರಾಜ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡೋದು. ಪ್ರಜಾಪ್ರಭುತ್ವಕ್ಕೆ ಇಲ್ಲಿ ಜಾಗ ಇಲ್ಲ, ಅವಕಾಶನೇ ಇಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವದ ಆಡಳಿತವನ್ನ ಕಣ್ಣೆದುರುಗಡೆ ನೋಡ್ಕೊಂಡು ಬಂದಿರೋದ್ರಿಂದ ಪ್ರಜಾಪ್ರಭುತ್ವ ಆಡಳಿತ ಎಲ್ಲಾ ಆಡಳಿತಗಳನ್ನ ಟೀಕೆ ಮಾಡ್ಕೊಂಡ್ ಬಂದ್ರು. ಆದ್ರಿಂದ ಇವ್ರು ಏನ್ ಮಾಡಿದ್ರು, ಆದರ್ಶ ರಾಜ್ಯದ ಕಲ್ಪನೆ ಮಾಡ್ಕೊಂಡ್ರು. ಈ ಆದರ್ಶ ರಾಜ್ಯದಲ್ಲಿ ರಾಜ ಹೀಗಿರ್ಬೇಕು, ಆಡಳಿತ ಹೀಗಿರ್ಬೇಕು, ಆ ರಾಜ ಯಾವ ರೀತಿ ಇರ್ಬೇಕಪ್ಪ ಅಂದ್ರೆ ತತ್ವಜ್ಞಾನದ ಜ್ಞಾನವನ್ನ ಹೊಂದಿರ್ಬೇಕು ಅಂತ ಹೇಳಿ ಹೇಳ್ತಾರೆ the republic ಅಲ್ಲಿ. ಅದಾದ ನಂತರ the statesman. The statesman ಏನ್ ಹೇಳುತ್ತಪ್ಪ ಈ ಗ್ರಂಥದಲ್ಲಿ ಏನ್ ಹೇಳ್ತಾರೆ, ಎರಡನೇ ಒಂದು ಆದರ್ಶ ರಾಜ್ಯ ಅಂತ ಹೇಳ್ಬೋದು. ಅಂದ್ರೆ ಪೂರ್ತಿಯಾಗಿ ಪ್ರಜಾಪ್ರಭುತ್ವಕ್ಕೂ ಒತ್ತು ಕೊಟ್ಟಿಲ್ಲ, ಪ್ರಜಾಪ್ರಭುತ್ವದ ಆಡಳಿತವನ್ನು ಇಲ್ಲೂ ಕಡೆಗಣಿಸಿಲ್ಲ. ಆ ರೀತಿ ಮೊದಲನೇದು ಪ್ರಜಾಪ್ರಭುತ್ವಕ್ಕೆ, the republic ಕೃತಿಲಿ ಪ್ರಜಾಪ್ರಭುತ್ವಕ್ಕೆ ಸ್ವಲ್ಪನೂ ಪ್ರಾಶಸ್ತ್ಯವನ್ನ ಕೊಡ್ಲೇ ಇಲ್ಲ. ಆದ್ರೆ ಎರಡನೇ ಒಂದು the statesman ಅಂತಕ್ಕಂಥ ಕೃತಿಲಿ ಪ್ರಜಾಪ್ರಭುತ್ವಕ್ಕೆ ಒತ್ತು ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ಬಹುದು. ಅಂದ್ರೆ ವ್ಯಕ್ತಿಗೂ ರಾಷ್ಟ್ರಕ್ಕೂ ಇರ್ತಕ್ಕಂಥ ಸಂಬಂಧದ ಬಗ್ಗೆ ಅವರು ವಿವರವಾಗಿ ತಿಳಿಸಿದ್ದಾರೆ. ಇಲ್ಲಿ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ರಾಷ್ಟ್ರಕ್ಕೆ ಅವಲಂಬಿತವಾಗಿರ್ಬೇಕೋ ಬೇಡವೋ, ಅಥವಾ ಒಬ್ಬ ವ್ಯಕ್ತಿ ತನ್ನನ್ನೇ ತಾನು ಆಳ್ವಿಕೆ ಮಾಡ್ಕೋಬೇಕು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಇದನ್ನ ಕುರಿತಾಗಿ ಅವರೊಂದು ಎಕ್ಸಾಂಪಲ್ ಕೊಡ್ತಾರೆ. ಅಂದ್ರೆ ವೈದ್ಯನಾದವನು ಒಬ್ಬ ರೋಗಿಗೆ ಮದ್ದು ಕೊಡೋದು ಆತನ ಗುಣ. ಆದ್ರೆ ವೈದ್ಯನಾದವನು ಒಬ್ಬ ರೋಗಿಯ ಪರ್ಮಿಷನ್ ಕೇಳ್ಬಿಟ್ಟು ಆತನಿಗೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಆದ್ದರಿಂದ ಒಬ್ಬ ರಾಜನಾದವನ ಕರ್ತವ್ಯ ಏನಾಗಿರುತ್ತದೆ, ಕಾಯ್ದೆಗಳನ್ನ ಜಾರಿಗೆ ತರೋದು. ದೇಶಕ್ಕೆ ಯಾವ ಕಾಯ್ದೆ ಅಗತ್ಯ ಇದೆ ಅಂತ ಹೇಳ್ಬಿಟ್ಟು ರಾಜನೇ ಸ್ವತಃ ನಿರ್ಧಾರ ತೆಗೆದುಕೊಳ್ಬೇಕು. ಇದನ್ನ ಪ್ರಜೆಗಳ ಒಪ್ಪಿಗೆ ಕೇಳೋ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ಪ್ಲೇಟೋ ಇದರಲ್ಲಿ ವಿವರಿಸಿರೋದನ್ನ ನಾವು ನೋಡ್ತೀವಿ. ಅದೇ ರೀತಿ the loss ಈ ಒಂದು ಕೃತಿಲಿ ಪೂರ್ತಿಯಾಗಿ ಆದರ್ಶ ರಾಜ್ಯವನ್ನ ಕಡೆಗಣಿಸಿ ವಾಸ್ತವಿಕ ಅಂಶದ ಬಗ್ಗೆ ಮಾತಾಡ್ತಾರೆ. ಮಾನವನ ನಾಗರಿಕತೆ, ಬೆಳವಣಿಗೆ, ಅವರ ಒಂದು ಅವನತಿಗೆ ಕಾರಣಗಳೇನು ಅನ್ನೋದನ್ನ ಇಲ್ಲಿ ಚರ್ಚೆ ಮಾಡ್ತಾರೆ. ಜೊತೆಗೆ ರಾಜಕೀಯ ಸ್ಥಿರತೆಯನ್ನ ಯಾವ ರೀತಿ ಕಾಯ್ದಿಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾರೆ. ಜೊತೆಗೆ ಈಗ ಇವ್ರು ಇದುವರೆಗೂ ನೋಡಿರ್ತಕ್ಕಂಥ ನಿರಂಕುಶ ಪ್ರಭುತ್ವ ಆಡಳಿತ ಇರ್ಬೋದು, ಪ್ರಜಾಪ್ರಭುತ್ವದ ಆಡಳಿತ ಇರ್ಬೋದು, ಎರಡೂ ಆಡಳಿತದ ಮೆರಿಟ್ಸ್ ಡಿಮೆರಿಟ್ಸ್ ಅನ್ನ ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಓಕೆ, ಎರಡು ಆಡಳಿತದ ಒಳ್ಳೆಯ ಗುಣಗಳನ್ನು ಬಳಸ್ಕೊಂಡು ಮುಂದಿನ ಆಡಳಿತ ನಡೆಸಬೇಕು ಅನ್ನೋದು ಪ್ಲೇಟೋರವರ ಅಭಿಪ್ರಾಯ ಆಗಿತ್ತು. ಇದಿಷ್ಟು ಏನಾಗಿದೆ ಪ್ಲೇಟೋರವರ ಪ್ರಮುಖ ಕೃತಿಗಳು ಮೂರು. ಇದು ಆದರ್ಶ ರಾಜ್ಯದ ಬಗ್ಗೆ. ಈಗ ನಾವು ಕೃತಿಗಳ ಮೇಲೆ ಡೈರೆಕ್ಟ್ ಆಗಿ ಯಾವ್ದು ಕ್ವಶನ್ ಫ್ರೇಮ್ ಆಗೋದಿಲ್ಲ.
ಆದರ್ಶ ರಾಜ್ಯದ ಕುರಿತು ಈ ಕೆಳಕಂಡ ಯಾವ ಕೃತಿ ಆದರ್ಶ ರಾಜ್ಯದ ಬಗ್ಗೆ ತಿಳಿಸ್ಕೊಡುತ್ತೆ ಅನ್ನೋದು ಗೊತ್ತಿರ್ಬೇಕು, ಅಥವಾ ಎರಡನೇ ಆದರ್ಶ ರಾಜ್ಯದ ಬಗ್ಗೆ ಯಾವ ಕೃತಿ ವಿವರಿಸುತ್ತೆ ಅನ್ನೋದು ಗೊತ್ತಿರ್ಬೇಕು. ಇಲ್ಲಿ ಆದರ್ಶ ರಾಜ್ಯವನ್ನು ಕಡೆಗಣಿಸಿ ವಾಸ್ತವಿಕ ಅಂಶದ ಬಗ್ಗೆ ಯಾವ ಕೃತಿಯಲ್ಲಿ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಿರ್ಬೇಕಾಗುತ್ತೆ. ಆದ್ರಿಂದ ಪ್ಲೇಟೋರವರ ಕೃತಿಗಳೇನು ಬಹಳ ಮುಖ್ಯವಾದದ್ದು. ಅಟ್ಲೀಸ್ಟ್ ಎಲ್ಲಾ ಕೃತಿಗಳು ನಮಗೆ ನೆನ್ಪಿಟ್ಕೊಳಕ್ ಆಗೋದಿಲ್ಲ. ರಾಜ್ಯಶಾಸ್ತ್ರದ ಅಧ್ಯಯನದ ದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಈ ಮೂರು ಕೃತಿಗಳು ಬಹಳ ಮುಖ್ಯ. ಆದ್ರಿಂದ ಈ ಮೂರು ಕೃತಿಗಳು ಮಾತ್ರ ಅಲ್ಲ, ಆ ಕೃತಿಗಳು ಏನನ್ನ ಹೇಳುತ್ತೆ, ಏನನ್ನ ಒಳಗೊಂಡಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ಸಾಕ್ರೆಟಿಸ್ ಇವರು ಪ್ಲೇಟೋವಿನ ಗುರು, ಪ್ಲೇಟೋ ಅರಿಸ್ಟಾಟಲ್ನ ಗುರು. ನಿಮ್ಗೆ ಇದು ಗೊತ್ತಿರ್ಬೇಕಾಗುತ್ತೆ. ಅಂದ್ರೆ ಇದ್ರ ಮೇಲೆ ಕ್ವಶನ್ ರೈಸ್ ಆಗಿದೆ, ಪ್ಲೇಟೋವಿನ ನಿಜವಾದ ಹೆಸರೇನು? ಅರಿಸ್ಟೋಕ್ಲಿಸ್. ನಮಗೆ ಪ್ಲೇಟೋ ಅಂತ ಮಾತ್ರ ಗೊತ್ತು, ಆತನಿಗೆ ನಿಜವಾದ ಇನ್ನೊಂದು ಹೆಸರಿದೆ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ. ಓಕೆ, ಅಕ್ಯಾಡಮಸ್ ಅದ್ರ ಬಗ್ಗೆ ಗೊತ್ತಿರ್ಬೇಕು ನಿಮ್ಗೆ. ಅಕಾಡೆಮಿ ಅಂತಕ್ಕಂಥ ಹೆಸರು ಬರೋದಕ್ಕೆ ಕಾರಣ ಅಕ್ಯಾಡಮಸ್. ಅಕಾಡೆಮಿ ಏನು ಹೇಳುತ್ತೆ? ಶಿಕ್ಷಣ ಸಂಸ್ಥೆ, ಅದು ಶಿಕ್ಷಣಕ್ಕೆ ಸಂಬಂಧಿಸಿದ್ದು. ಶಿಕ್ಷಣದ ಕುರಿತಾಗಿ ಜ್ಞಾನವನ್ನ ಕುರಿತು ಇಲ್ಲಿ ಚರ್ಚೆ ಮಾಡ್ತಾ ಇದ್ದಿದ್ದು, ಅದ್ರ ಬಗ್ಗೆ ಗೊತ್ತಿರ್ಬೇಕಾಗುತ್ತೆ. ಇನ್ನ ವಿರ್ಚು is knowledge, ಇದು ಕೇಳೇ ಕೇಳಿದ್ದಾರೆ, ಎಲ್ಲಾ ಕ್ವಶನ್ ಪೇಪರ್ ಅಲ್ಲೂ ಕೇಳಿದ್ದಾರೆ. ವಿರ್ಚು is knowledge, ಸದ್ಗುಣವೇ ಜ್ಞಾನ, ಇದು ಯಾರ ಹೇಳಿಕೆಯಾಗಿದೆ, ಪ್ರಸಿದ್ಧ ಯಾರ ಹೇಳಿಕೆಯಾಗಿದೆ ಅಂತ. ನಮ್ಗಿಲ್ಲಿ ಸಾಕ್ರೆಟಿಸ್ ಯಾರು, ಪ್ಲೇಟೋ ಯಾರು, ಅರಿಸ್ಟಾಟಲ್. ನಮಗೆ ಪ್ಲೇಟೋ ಪ್ರಥಮ ರಾಜಕೀಯ ಚಿಂತಕ, ಅರಿಸ್ಟಾಟಲ್ ಕೂಡ ಪಾಶ್ಚಾತ್ಯ ರಾಜಕೀಯ ಚಿಂತಕ. ಹಾಗಾದ್ರೆ ಇವ್ರು ಸಾಕ್ರೆಟಿಸ್ ಯಾರು, ಸಾಕ್ರೆಟಿಸ್ ಇಲ್ಲಿ ಯಾಕೆ ಬಹಳ ಮುಖ್ಯ ಪಾತ್ರ ಆಗ್ತಾರೆ ಅನ್ನೋದು ನಿಮ್ಗಿದು ಗೊತ್ತಿರ್ಬೇಕು. ಯಾಕಂದ್ರೆ ಪ್ಲೇಟೋ ಪ್ರಭಾವಿತವಾಗಿದ್ದೇ ಸಾಕ್ರೆಟಿಸ್ನ ಜ್ಞಾನದಿಂದ. ಆ ಜ್ಞಾನದಿಂದನೇ ಅವರು ಆದರ್ಶ ರಾಜ್ಯದ ಒಂದು ಕಲ್ಪನೆ ಮಾಡ್ಕೊಳ್ತಾರೆ, ತಪ್ಪಲ್ಲ ಅದು. ಅವರ ಒಂದು ಆದರ್ಶ ರಾಜ್ಯದಲ್ಲಿ ಎಂತಹ ಒಂದು ಪ್ರಮುಖ ವಿಚಾರ ಒಳಗೊಂಡಿದೆ ಅಂದ್ರೆ ತತ್ವಜ್ಞಾನಿಗಳು ಆಡಳಿತ ನಡೆಸಬೇಕು. ಅದೇ ರೀತಿ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳಿಗೆ ಶಿಕ್ಷಣ ಅನ್ನೋದು ಅರ್ಹತೆ, ಅದರ ಒಂದು ಅರ್ಹತೆಯನ್ನ ನಿಗದಿಪಡಿಸಿರ್ಬೇಕಿತ್ತು. ಅವಾಗ ಆ ಒಂದು ರಾಜಕಾರಣಿಗಳ ಆಡಳಿತ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಮ್ಮನ್ನಾಳುವ ರಾಜಕಾರಣಿಗಳು ಅವರಿಗೊಂದು ಶೈಕ್ಷಣಿಕ ಅರ್ಹತೆಯನ್ನು ನಿಗದಿಪಡಿಸೋದ್ರಿಂದ ಒಂದು ನಮ್ಮ ಆಡಳಿತ, ನಮ್ಮ ದೇಶದ ಆಡಳಿತ ಚೆನ್ನಾಗಿರುತ್ತೆ, ಸದೃಢವಾಗಿರುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಭಾವನೆ. ಆ ಒಂದು ಕಲ್ಪನೆಯಲ್ಲಿ ಪ್ಲೇಟೋ ಆದರ್ಶ ರಾಜ್ಯವನ್ನ ಒಂದು ಸ್ಥಾಪಿಸ್ತಾರೆ. ಬಟ್ ವಾಸ್ತವಿಕವಾಗಿ ನೋಡಿದಾಗ ಆದರ್ಶ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಅಂಶಗಳು ಜಾರಿಗೆ ಬರೋದಿಲ್ಲ. ಹಾಗಾದ್ರೆ ಮುಂದೆ ನಾವು ನೋಡೋದು ಪ್ಲೇಟೋನ ರಾಜಕೀಯ ಚಿಂತನೆಗಳು. ಈ ರಾಜಕೀಯ ಚಿಂತನೆಗಳಲ್ಲಿ ನಾವು ಅವರ ಒಂದು ನ್ಯಾಯ ಸಿದ್ಧಾಂತವನ್ನ ನೋಡ್ತೀವಿ, ಅವರ ಒಂದು ಪತ್ನಿಯರ ಸಮತಾವಾದ, ಆಸ್ತಿಯ ಸಮತಾವಾದ, ಪ್ಲೇಟೋನ ಶಿಕ್ಷಣ ಪದ್ಧತಿ ಇವರ ಮತ್ತೆ ಪ್ಲೇಟೋರ ನೀತಿಶಾಸ್ತ್ರ, ಇವುಗಳ ಬಗ್ಗೆ ನಾವು ಮುಂದೆ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಪ್ಲೇಟೋರವರ ಮುಂದಿನ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕಾದ್ರೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ನ ಒತ್ತಿ, so that you will be notified. Thank you.